ನಾಳೆ ಸೆಪ್ಟೆಂಬರ್ ಎರಡನೇ ತಾರೀಕು ಸೋಮವಾರದಂದು ಶಕ್ತಿಶಾಲಿ ಬೆನಕ ಅಮಾವಾಸ್ಯೆ ಅಥವಾ ಸೋಮಾವತಿ ಅಮಾವಾಸ್ಯೆ ಬಂದಿದೆ. ಈ ದಿನದಂದು ಈ ಅನುಷ್ಠಾನಗಳನ್ನು ಪಾಲಿಸಿದರೆ ನಿಮ್ಮ ಜೀವನದಲ್ಲಿ ತಿರುವಿಲ್ಲದ ಜಯ, ಅಖಂಡ ರಾಜಯೋಗ ಲಭಿಸುತ್ತದೆ. ನೀವು ಮಾಡುವ ಪ್ರತಿ ಕೆಲಸದಲ್ಲೂ ಯಶಸ್ಸು, ಮುಟ್ಟಿದ್ದೆಲ್ಲ ಚಿನ್ನವಾಗುತ್ತದೆ. ಅಮಾವಾಸ್ಯೆಯು ಸೋಮವಾರದ ದಿನ ಕೂಡಿ ಬಂದರೆ ಅದನ್ನು ಸೋಮಾವತಿ ಅಮಾವಾಸ್ಯೆ ಎಂದು ಕರೆಯಲಾಗುತ್ತದೆ. ಈ ಸೋಮಾವತಿ ಅಮಾವಾಸ್ಯೆ ಬಗ್ಗೆ ಶಿವಪುರಾಣದಲ್ಲಿ, ಕಾಶಿಖಂಡದಲ್ಲಿ ಬರೆಯಲಾಗಿದೆ. ಎರಡು ಕಾಗೆಗಳು ಶಿವಲಿಂಗಕ್ಕೆ ತಮಗೆ ತಿಳಿಯದಂತೆ ಪ್ರದಕ್ಷಿಣೆ ಹಾಕಿದ ಕಾರಣದಿಂದಾಗಿ ಮಹಾಶಿವನ ಅನುಗ್ರಹದಿಂದ ಮರುಜನ್ಮದಲ್ಲಿ ಶಿವನ ಪ್ರಮಾದ ಗಣಗಳಲ್ಲಿ ವಿಶೇಷ ಸ್ಥಾನ ಪಡೆದವು ಎಂದು ಉಲ್ಲೇಖವಿದೆ. ಅಂತಹ ಶಕ್ತಿ ನಾಳೆ ಬಂದಿರುವ ಸೋಮಾವತಿ ಅಮಾವಾಸ್ಯೆಗಿದೆ. ಆದ್ದರಿಂದ ನಾಳೆ ಪ್ರತಿಯೊಬ್ಬರು ಶಿವನ ದೇವಸ್ಥಾನದಲ್ಲಿ ಕನಿಷ್ಠ ಮೂರು ಪ್ರದಕ್ಷಿಣೆಯನ್ನಾದರೂ ಹಾಕಬೇಕು. ಇದರಿಂದ ಮಂಜುನಾಥ ಆ ಶಿವನ ಕೃಪೆಯಿಂದ ನಿಮ್ಮೆಲ್ಲಾ ಕಷ್ಟಗಳು ಕಡಿಮೆಯಾಗುತ್ತದೆ. ಹಣ, ನೆಮ್ಮದಿ, ಆರೋಗ್ಯ, ಐಶ್ವರ್ಯ ನಿಮ್ಮ ಸ್ವಂತವಾಗುತ್ತದೆ. ನಾಳೆ ನಿಮಗೆ ಸಾಧ್ಯವಾಗುತ್ತದೆ ಎಂದರೆ ಶಿವನ ದೇಗುಲದಲ್ಲಿ ಚಂಡಿ ಪ್ರದಕ್ಷಿಣೆ ಮಾಡಿ. ಚಂಡಿ ಪ್ರದಕ್ಷಿಣೆ ಮಾಡಲು ತಿಳಿಯಲಿಲ್ಲ ಎಂದರೆ ಅಲ್ಲಿನ ಅರ್ಚಕರಿಗೆ ಕೇಳಿ ಚಂಡಿ ಪ್ರದಕ್ಷಿಣೆ ಮಾಡಿ ಬನ್ನಿ. ಶಿವಾಲಯದಲ್ಲಿ ಶಿವಲಿಂಗಕ್ಕೆ ಮಾಡಿದ ಅಭಿಷೇಕದ ನೀರು ಬರುವ ಜಾಗವನ್ನು ಸೋಮಸೂತ್ರ ಎಂದು ಕರೆಯಲಾಗುತ್ತದೆ. ಆ ಜಾಗದ ತನಕ ಹೋಗಿ ಮತ್ತೆ ಮರುಳಿ ಶಿವಲಿಂಗದ ಬಳಿ ಬಂದು ಸವ್ಯ ಹಾಗೂ ಅಪಸವ್ಯ ದಿಕ್ಕಿನಲ್ಲಿ ಪ್ರದಕ್ಷಿಣೆ ಮಾಡುವುದನ್ನೇ ಚಂಡಿ ಪ್ರದಕ್ಷಿಣೆ ಎಂದು ಕರೆಯಲಾಗುತ್ತದೆ. ಒಂದೊಂದು ಅಮಾವಾಸ್ಯೆಗೂ ಒಂದೊಂದು ಶಕ್ತಿ ಇರುತ್ತದೆ. ಈ ಬಾರಿ ಬಂದಿರುವ ಅಮಾವಾಸ್ಯೆ ಸಿಂಹರಾಶಿಯಲ್ಲಿ ಜರುಗುತ್ತದೆ. ಆದ್ದರಿಂದ ಅಮ್ಮನವರ ಶಕ್ತಿ ಈ ಅಮಾವಾಸ್ಯೆಗೆ ಹೆಚ್ಚಾಗಿರುತ್ತದೆ. ಆದ್ದರಿಂದ ಈ ಅಮಾವಾಸ್ಯೆ ಆಚರಿಸುವವರಿಗೆ ಪೂರ್ವ ಜನ್ಮದ ಹಾಗೂ ಈ ಜನ್ಮದ ಸಕಲ ಋಣ ಬಾಧೆಗಳು, ಹಣದ ಸಮಸ್ಯೆಗಳು, ಶತ್ರು ಬಾಧೆಗಳು, ಅನಾರೋಗ್ಯ ಸಮಸ್ಯೆಗಳು ದೂರವಾಗುತ್ತದೆ. ನಾಳೆ ಮರೆಯದೆ ಬೆಳಿಗ್ಗೆ ಸ್ನಾನ ಆದ ನಂತರ ಮನೆಯಲ್ಲಿ ದುರ್ಗಾದೇವಿಯನ್ನು ನೆನೆಯುತ್ತಾ ತುಪ್ಪದ ದೀಪವನ್ನು ಹಚ್ಚಬೇಕು. ಮನೆಗೆ ಹತ್ತಿರವಿರುವ ಬೇವಿನ ಮರದ ಬಳಿ ಹೋಗಿ ಐದು ಪ್ರದಕ್ಷಿಣೆ ಹಾಕಿ ಮರಕ್ಕೆ ಜಲವನ್ನು ಅರ್ಪಿಸಿ ಅದೇ ಜಾಗದಿಂದ ಸ್ವಲ್ಪ ಮಣ್ಣನ್ನು ತರಬೇಕು. ನೀವು ಪ್ರದಕ್ಷಿಣೆ ಹಾಕಿ ತಂದ ಬೇವಿನ ಮರದ ಬುಡದ ಮಣ್ಣನ್ನು ಮರುದಿನ ಅಂದರೆ ಅಮಾವಾಸ್ಯೆ ನಂತರ ಬರುವ ಮಂಗಳವಾರ ಬೆಳಗ್ಗೆ ಸ್ನಾನ ಮಾಡುವ ನೀರಿಗೆ ಬೆರೆಸಿ ಮನೆಯ ಎಲ್ಲಾ ಸದಸ್ಯರು ಸ್ನಾನ ಮಾಡಬೇಕು. ಇದರಿಂದ ನಿಮಗಿರುವ ಎಲ್ಲಾ ದೃಷ್ಟಿದೋಷ, ಅನಾರೋಗ್ಯ ಸಮಸ್ಯೆಗಳು ದೂರವಾಗುತ್ತದೆ. ಯಾರಾದರೂ ಮಾಟ ಮಂತ್ರ ಮಾಡಿಸಿದರೆ, ನಿಮಗೆ ಆಗದಂತೆ ಯಾರಾದರೂ ದೇವರಿಗೆ ಕೈ ಮುಗಿದಿದ್ದರೆ ಆ ಎಲ್ಲಾ ನೆಗೆಟಿವ್ ಶಕ್ತಿ ತೊಲಗಿ ದೇಹದಲ್ಲಿ ವಿಶೇಷ ಚೈತನ್ಯ ಮೂಡುತ್ತದೆ. ನಾಳೆ ಇದಷ್ಟೇ ಅಲ್ಲದೆ ಪಿತೃಗಳ ಸ್ಮರಣೆಯನ್ನು ಮಾಡಬೇಕು. ಈ ಸೋಮಾವತಿ ಅಮಾವಾಸ್ಯೆಯು ಪಿತೃಗಳ ಶಾಂತಿಗೆ ಸೂಕ್ತವಾದ ಅಮಾವಾಸ್ಯೆ ಎಂದು ಕೂಡ ನಂಬಲಾಗುತ್ತದೆ. ಪೂರ್ವಿಕರನ್ನು ನೆನೆದು ಪಿಂಡ ಪ್ರದಾನ ಮಾಡುವುದು, ತರ್ಪಣ ನೀಡುವುದು ಮಾಡಿದರೆ ಜನ್ಮ ಜನ್ಮಗಳ ಪಿತೃಶಾಪ, ಪಿತೃದೋಷಗಳು ಕಳೆದು ವಂಶದ ಏಳಿಗೆ ಆಗುವುದರಲ್ಲಿ ಯಾವುದೇ ಸಂದೇಹವಿಲ್ಲ.
ಇನ್ನು ನಾಳೆ ಸಂಜೆ ಸಮಯದಲ್ಲಿ ಲಲಿತ ಸಹಸ್ರನಾಮ ಪಾರಾಯಣ ಮಾಡಿ. ಇದರಿಂದ ಮುಂದಿನ ಅಮಾವಾಸ್ಯೆಯವರೆಗೂ ನಿಮ್ಮ ಇಡೀ ಕುಟುಂಬಕ್ಕೆ ಅಮ್ಮನವರ ರಕ್ಷಣೆ ಪ್ರಾಪ್ತಿಯಾಗುತ್ತದೆ. ಇದರಿಂದ ವಿಶೇಷ ಆರೋಗ್ಯ ಲಾಭ, ಹಣಕಾಸಿನ ಲಾಭ, ಮಾನಸಿಕ ಶಾಂತಿ ಮನೆಯಲ್ಲಿ ನೆನೆಸುತ್ತದೆ. ನಾಳೆ ಅರಳಿ ವೃಕ್ಷಕ್ಕೆ ಪ್ರದಕ್ಷಿಣೆ ಹಾಕಿ ಒಂದೊಂದು ಪ್ರದಕ್ಷಿಣೆ ಆದ ನಂತರವೂ ಒಂದೊಂದು ಒಣ ಖರ್ಜೂರ ಅಥವಾ ಒಣ ದ್ರಾಕ್ಷಿ ಇಡುತ್ತಾ ಪ್ರದಕ್ಷಿಣೆ ಮುಗಿಸಬೇಕು. ಹೀಗೆ ನೂರ ಎಂಟು ಪ್ರದಕ್ಷಿಣೆ ಮಾಡಬೇಕು. ನಂತರ ನೂರ ಎಂಟು ಒಣ ಖರ್ಜೂರವನ್ನು ಅರಳಿ ಮರದ ಬಳಿ ಸ್ವಲ್ಪ ಜನರಿಗೆ, ಯಾವುದಾದರೂ ದೇವಾಲಯದ ಆವರಣದಲ್ಲಿ ಸ್ವಲ್ಪ ಜನರಿಗೆ ಹಂಚಿ ಮನೆಗೆ ಬರಬೇಕು. ಇದನ್ನು ಆಮಾ ಸೋಮಾವತಿ ವ್ರತ ಎಂದು ಕರೆಯಲಾಗುತ್ತದೆ. ಈ ವ್ರತವನ್ನು ಶಿವನನ್ನು ನೆನೆದು ಮೊಟ್ಟ ಮೊದಲ ಬಾರಿಗೆ ನಂದೀಶ್ವರ ಮಾಡಿದನೆಂದು ಪ್ರತೀತಿ ಇದೆ. ಈ ವ್ರತವನ್ನು ಮಾಡುವುದರಿಂದ ಇಡೀ ಕುಟುಂಬಕ್ಕೆ ಶಿವನ ಅಪಾರ ರಕ್ಷಣೆ ಪ್ರಾಪ್ತಿಯಾಗಿ ಗಂಡನ ಉದ್ಯೋಗ, ವ್ಯಾಪಾರ, ವ್ಯವಹಾರ ರಂಗದಲ್ಲಿ ಹಣದ ಏಳಿಗೆ ಆಗುತ್ತದೆ. ಮಕ್ಕಳ ಆರೋಗ್ಯ ಚೆನ್ನಾಗಿರುತ್ತದೆ. ಮದುವೆ ಆಗದವರಿಗೆ ಮದುವೆ ಆಗುತ್ತದೆ. ಮಕ್ಕಳಿಲ್ಲದವರಿಗೆ ಮಕ್ಕಳ.